ಎಮ್ ಎ ಎಲ್ಲ ಮಾಡಿಕೊಂಡು ಒಂದು ಕನಸು ಕಟ್ಕೊಂಡು ಬಂದಿರ್ತೀವಿ ಸರ್. ಆ ನೋಡಿ, ಅದು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಏಕೆಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಟಪ್ ಅಂತ ಹೊಡೆದು ಬಿಡ್ತಾರೆ. ಇರಲ್ಲ ಅಂತೇಳಿ ಅವರು ಟ್ರಿಗರ್ನ ಇಟ್ಟರು. ಅಷ್ಟೊತ್ತಿಗೆ ಇವ್ರು ನಮ್ಮ ಪಕ್ಕದ ಇದ್ದಂಥ ಕಿಟ್ಟಪ್ಪ ಅವರು ಅವ್ರನ್ನ ಹಿಡ್ಕೊಳ್ತಾರೆ. ಆವಾಗ ಬರ್ದಲ್ಲಿ ನಾನು ಕೂಡ ತಳ್ತೇನೆ ಅವ್ರ ಕೈನ, ಅವರು ಕೂಡ ಕಿಟ್ಟಪ್ಪ ಅವರು ತಳ್ತಾರೆ. ಆ ಇದರಲ್ಲಿ ಶೂಟ್ ಆಗುತ್ತೆ ರೈಟ್ ಸೈಡ್. ಯಾಕೆಂದರೆ ನಾವೆಲ್ಲ ಎರಡೆರಡು ಮೂರು ಮೂರು ವರ್ಷ ಕಾಯ್ಕೊಂಡು ಕೂತ್ಕೊಂಡ್ರೆ ಜೀವನ ನಡೆಯಲ್ಲ ಸರ್. ನಾನು ಅವರಿಗೆ ಬಲವಂತ ಮಾಡ್ತೀನಿ, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲ ಸರ್, ಹಿಂಗಾದ್ರೆ ಆಗಲ್ಲ, ದಯವಿಟ್ಟು ಮೂವ್ ಮಾಡಬೇಕು, ಇಲ್ಲ ತುಂಬ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ಅಟ್ಲೀಸ್ಟ್ ಬಿಟ್ಬಿಡಿ, ಅಟ್ಲೀಸ್ಟ್ ನಾನು ಅವ್ರು ಬೇರೆ ಕಡೆ ಹೋಗ್ತೀನಿ ಅಂತ ಫೋರ್ಸ್ ಮಾಡ್ತೀನಿ. ಅವಾಗ ಬಿಟ್ಟರೆ ಅಂದೆ ನಾನು, ಸರ್ ಬೇಡ, ಯಾಕೆಂದ್ರೆ ಲೈಫಲ್ಲಿ ಸರ್ ಪಾಪ ಆತನೂ ಪಾಪ ಹೀರೋ ಆಗಬೇಕು ಅಂತ ಬಂದ ಸರ್ ಪಾಪ. ಈ ಯಾವ ಕ್ಷೇತ್ರಕ್ಕೆ ಹೋದ್ರು ಏನು ಬೇಕಾದ್ರೂ ಆಗ್ಬೋದು, ಏನು ಇಲ್ಲಿ ಇಲ್ಲಿ ಮಾತ್ರ ಹಿಂಗಾಗುತ್ತೆ, ಇನ್ನೊಂದು ಕಡೆ ಹೋದ್ರೆ ಏನೂ ಆಗಲ್ಲ, ಹಾಗಿಲ್ವಲ್ಲ. ಪರಿಸ್ಥಿತಿಗಳು ಎಲ್ಲಿ ಬೇಕಾದರೂ ಚೇಂಜ್ ಆಗ್ತದೆ ಅಲ್ವಾ? ಆ ರೀತಿ ಪರಿಸ್ಥಿತಿಗಳು ಹೆದರೋದಾದ್ರೆ ಎಲ್ಲೂ ಬದುಕಕ್ಕಾಗಲ್ಲ. ಚಾರ್ಜರ್ ಇವರಾಗಿದ್ರಿಂದ ಇವ್ರು ಸ್ವಿಚ್ ಆಫ್ ಮಾಡ್ಕೊಂಡ್ರು. ಸ್ವಿಚ್ ಆಫ್ ಮಾಡ್ಕೊಂಡ ತಕ್ಷಣ ಟೆಕ್ನಿಷಿಯನ್ಸ್ ನನಗೆ ಫೋನ್ ಮಾಡೋ ಸ್ಟಾರ್ಟ್ ಮಾಡಿದ್ರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚೆಗೆ ಒಂದು ಇನ್ಸಿಡೆಂಟ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಜೋಡಿ ಹಕ್ಕಿ ಸೀರಿಯಲ್ ಖ್ಯಾತಿಯ ರಾಮಣ್ಣ ಅಂದ್ರೆ ತಾಂಡವ್ ಅವರು ಒಂದು ಸಿನಿಮಾನ ಮಾಡ್ತಾ ಇದ್ರು. ಆ ಸಿನಿಮಾದ ನಿರ್ದೇಶಕರಿಗೆ ಗನ್ನನ್ನ ತೋರಿಸಿ ಬುಲೆಟ್ ಅನ್ನ ಕೂಡ ಫೈರ್ ಮಾಡಿದ್ರು. ಸದ್ಯಕ್ಕೀಗ ಕಂಬಿ ಹಿಂದೆ ಅವರಿದ್ದಾರೆ. ಆದ್ರೆ ಈಗ ನನ್ನ ಜೊತೆ ಆ ನಿರ್ದೇಶಕರಿದ್ದಾರೆ, ಆ ಸಿನಿಮಾದ ನಿರ್ದೇಶಕರಿದ್ದಾರೆ. ಎಕ್ಸಾಕ್ಟ್ ಏನಾಯ್ತು ಅಂತ ಅವ್ರ ಹತ್ರ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಭರತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀನಿ ಅಂತ ನಗ್ತಾ ಹೇಳ್ತಿದ್ದೀರಾ, ಬಟ್ ಆ ಒಂದು ಟೈಮ್ ನೆನೆಸ್ಕೊಂಡ್ರೆ ನಿಜಕ್ಕೂ ಯಾರಿಗಾದ್ರೂ ಒಂದು ರೀತಿಯಲ್ಲಿ ಜೀವ ಝಲ್ ಅನ್ನುತ್ತೆ. ಆ ಒಂದು ಕೂದಲು ಎಳೆದಲ್ಲೇ ನೀವು ಪಾರಾಗಿದ್ದೀರಾ ಅಂತ ನನಗನ್ನಿಸ್ತಾ ಇದೆ. ಏನಾಯ್ತು ಎಕ್ಸಾಕ್ಟ್ ಆಗಿ ಅವತ್ತಿನ ದಿನ?
ಸರ್ ನಮಸ್ತೆ. ಸರ್, ಅದು ಹದಿನೆಂಟನೇ ತಾರೀಕು ಸರ್. Dewanampriya ಅಂತ ಒಂದು ಸಿನಿಮಾ ಒಂದು ತ್ರೀ ಇಯರ್ಸಿಂದ ಮಾಡ್ತಾಯಿದ್ವಿ. ಸೊ ಅವತ್ತಿನ ದಿವಸ ಪ್ರೊಡ್ಯೂಸರ್ಗೆ ನಾನು ಒಂದು ತಿಂಗಳಿಂದ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಟೆಕ್ನಿಷಿಯನ್ಸ್ದು ತಂತ್ರಜ್ಞರದ್ದು ಪೇಮೆಂಟ್ ಎಲ್ಲ ಬಾ ಬ್ಯಾಲೆನ್ಸ್ ಇತ್ತು. ಆಮೇಲೆ ಕೆಲವೊಂದು ಸುಳ್ಳು ಆರೋಪ ಆರೋಪಗಳು ನನ್ನ ಮೇಲೆ ಹೇರಿದರು ತಾಂಡವ್ ಅವರು. ಸೊ ಅವರು ಒಂದು ಆರು ತಿಂಗಳಿಂದ ಪ್ರೊಡ್ಯೂಸರ್ ಆಫೀಸ್ಗೆ ಬಂದಿರಲಿಲ್ಲ. ಸೊ ನಾನು ಬನ್ನಿ ಬನ್ನಿ ಅಂತಿದ್ದೆ. ಸೊ ಅವತ್ತು ಬಂದರು ಸರ್. ಬಂದಾಗ ಬೆಳಗ್ಗೆ ಫೋನ್ ಮಾಡ್ತಾರೆ, ಸರಿ ಸಂಜೆ ಸಿಗ್ತೇನೆ ಅಂತಾರೆ. ಸರಿ ಸಂಜೆ ನಾನು ಐದುವರೆಗೆ ಅಲ್ಲಿಗೆ ಹೋಗ್ತೀನಿ ಸರ್. ಅಲ್ಲಿಗೆ ಹೋದಾಗ ಅಲ್ಲಿ ತಾಂಡವ್ ಅವರಿದ್ದರು, ಆಮೇಲೆ ಪ್ರೊಡ್ಯೂಸರು, ಆಮೇಲೆ ಅವರ ಡ್ರೈವರು, ಆಮೇಲೆ ನಮ್ಮ ಕ್ಯಾಮ್ರಾಮ್ಯಾನು ಕಾರ್ತಿಕ್ ಶರ್ಮಾ ಇದ್ದರು. ಅದಾದಮೇಲೆ ನಮ್ಮ ಕೋ ಡೈರೆಕ್ಟ್ರು ಚಲಪತಿ ಅವರಿದ್ದರು. ಮಾತಾಡೋಕೆ ಕೂತ್ಕೊಂಡ್ವಿ. ಆ ಟೈಮಲ್ಲಿ ಎಡಿಟ್ರು ಕಿಟ್ಟಪ್ಪ ಅವ್ರು ಬಂದರು, ಮಲ್ಲಿಕಾರ್ಜುನ್ ಅವ್ರು ಬಂದರು. ಸೊ ಮಾತಿನ ಮಾತಿನ ಚಕಮಕಿ ನಡೀತಾ ಇತ್ತು. ಸೊ ಅವರು ಮಾತಾಡಿ, ನಾನು ಸರಿ ಹೇಳಿ ಸರ್ ಅಂದೆ. ಏಕ್ದಮ್ಲಿ ಬೈಯೋದಕ್ಕೆ ಅವಾಚ್ಯ ಶಬ್ದ ಸ್ಟಾರ್ಟ್ ಮಾಡಿದ್ರು. ನಾನು ಏನಕ್ಕೆ ನಿಮಗೆ ಗೊತ್ತಲ್ಲ. ಸರಿ, ನಾನು ಸರ್ ನಾನು ಕಟ್ಸಿರೋದು ನೋಡಿ, ಟೆಕ್ನಿಷಿಯನ್ ಪೇಮೆಂಟ್ ಎಲ್ಲ ಇದಿದೆ, ಪಾಪ ದಿನಗೂಲಿ ಕಾರ್ಮಿಕರು, ನೀವು ಆ ರೀತಿ ನಿಲ್ಲಿಸೋದು ತಪ್ಪಾಗುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂದಾಗ ಅವರು ನನ್ನ ಮೇಲೆ ಒಂದು ಸುಳ್ಳು ಆರೋಪಗಳನ್ನೆಲ್ಲ ಹಾಕ್ತಾ ಬಂದರು. ನಾನು ಹೇಳಿದೆ, ಸರ್ ಬೇಡ, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಸರ್, ದಯವಿಟ್ಟು ಅವಾಚ್ಯ ಶಬ್ದದಲ್ಲಿ ಬೈಬೇಡಿ, ಯಾವುದೇ ಇಟ್ಕೊಂಡ್ರೂ ಕೂಡ ಪೂರ್ವ ವಿಮರ್ಶೆ ಮಾಡಿಬಿಟ್ಟು ಮಾತಾಡಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಇದಾಗ್ತಾಯಿತ್ತು, ಅಲಿಗೇಷನ್ ಆಗ್ತಾನೆ ಇತ್ತು, ಮಾತುಕತೆ ನಡೀತಾನೆ ಇತ್ತು. ಆ ಟೈಮಲ್ಲಿ ಅವರು ಅಲ್ಲಿದ್ದಂತಹ ಅವನ ಹುಡುಗಂಗೆ ಅದನ್ನು ತಗೊಂಬಾ ಅಂದರು. ಸೊ ಅವ್ನು ತಂದು ಪಕ್ಕದಲ್ಲಿ ಕೊಟ್ಟ ಅದು ಗನ್ನು. ನಾನು ಹೆದರ್ಸ್ತಾ ಇದ್ದಾರೆ ಅಂತ ಅಂದ್ಕೊಂಡೆ, ಸುಮ್ಮನೆ ಹೆದರ್ಸೋಕ್ಕೆ ಅಷ್ಟು ಜನರ ಮುಂದೆ ಯಾರು ಇದು ಮಾಡ್ತಾರೆ. ಸೊ ಏಕ್ದಮ್ಲಿ ಮಾತಿನ ಮಾತಾಡ್ತಾನೆ, ಏಕ್ದಮ್ಲಿ ತಲೆ ಮೇಲೆ ಗನ್ನಿಟ್ಟು, ಏನು ಸರ್ ನಾನು ನಿನಗೆ ಏನು ಕೊಟ್ಟಿದ್ದೆ ಆರು ಲಕ್ಷ, ಅದನ್ನೆಲ್ಲ ವಾಪಸ್ ಕೊಡು, ಕತೆ ಮಾಡ್ಬೇಕಾದ್ರೆ ಕೊಟ್ಟಂಥದ್ದು. ಸರ್ ನಾನು ಅಂದೆ, ಸರ್ ಅದನ್ನೆಲ್ಲ ಈಗ ಕೇಳಿದ್ರೆ ಹೆಂಗೆ ಸರ್, ಅದೇ ನಾನು ಯೂಸ್ ಮಾಡಿದ್ದಲ್ಲ, ಸಾಲ ಇಸ್ಕೊಂಡಿದ್ದಲ್ಲ, ಅದು ನಿಮ್ಮ ಕತೆಗೆ ಮಾಡಿದ್ದು, ಅದೇ ಕತೆ ಅಲ್ವಾ ಸರ್. ಸೊ ಆವಾಗ ಪ್ರೊಡ್ಯೂಸರ್ ಇಲ್ಲ, ಓಕೆ ನೀವು ಖರ್ಚು ಮಾಡಿದ್ರಿ, ಅದೇ ಕತೆ ಎಲ್ಲಿ ಮಾಡ್ತಾಯಿರೋದು ನೀವು, ಹಾಗಿದ್ರೆ ಅದನ್ನು ಪ್ರೊಡ್ಯೂಸರ್ ಕೇಳಬೇಕು, ಇಲ್ಲ ನೀನು ನನಗೆ ಕೊಡಬೇಕು, ಇಲ್ಲ ಅಂದರೆ ಸರಿ ಇರಲ್ಲ ಅಂತೇಳಿ ಅವರು ಟ್ರಿಗರ್ನ ಇಟ್ಟರು. ಅಷ್ಟೊತ್ತಿಗೆ ಇವ್ರು ನಮ್ಮ ಪಕ್ಕದಲ್ಲಿದ್ದಂಥ ಕಿಟ್ಟಪ್ಪ ಅವರು ಅವ್ರನ್ನ ಹಿಡ್ಕೊಳ್ತಾರೆ. ಆವಾಗ ಬರ್ದಲ್ಲಿ ನಾನು ಕೂಡ ತಳ್ತೇನೆ ಅವ್ರ ಕೈನ, ಅವರು ಕೂಡ ಕಿಟ್ಟಪ್ಪ ಅವರು ತಳ್ತಾರೆ. ಆ ಇದರಲ್ಲಿ ಶೂಟ್ ಆಗುತ್ತೆ ರೈಟ್ ಸೈಡಿಗೆ, ಫೈರ್ ಆಗಿಬಿಡ್ತು.
ಫೈರ್ ಆಗುತ್ತೆ.
ಸೊ ಏಕ್ದಮ್ನೆ ನನಗೆ ಇದಾಗ್ಬಿಡ್ತು ಒಂದು ಸತಿ. ಸೊ ಆವಾಗ ಒಂಚೂರು ಮಾತುಕತೆ ಆಯಿತು. ಯಾಕೋ ನಂಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಯಾಕೆಂದರೆ ಮತ್ತೆಲ್ಲೋ ಮಾತಿಗೆ ಮಾತು ಬೆಳೆದು ಮತ್ತಿನ್ನೇನೋ ಆಗುತ್ತೆ ಅಂಥೇಳಿ ನಾನು ಅಲ್ಲಿಂದ ಬಂದುಬಿಟ್ಟೆ ಸರ್.
ಹ್ಮ್ ಹ್ಮ್
ಬಂದು ಒಂದು ಮನೆಗೆ ಬಂದ ಮೇಲೆ ನನ್ನ ಮಿಸ್ಸಸ್ ಅವರು ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾರೆ. ಹೋಗೋದಕ್ಕಿಂತ ಮುಂಚೆ ನಾವು ಚೇಂಬರ್ ಅಧ್ಯಕ್ಷರಿಗೆ ಫೋನ್ ಮಾಡಿದಾಗ ಇಲ್ಲ ಕೊಡಿ ಅಂದರು. ಹೋಗಿ ಕೊಟ್ವಿ. ಕೊಟ್ಟಾದಮೇಲೆ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ Bharath ಅವರಿದ್ದರು. ಅವರು ಅವ್ರ ಬೆಟಾಲಿಯನ್ ಎಲ್ಲ ಬಂದರು. ಮಹಾಜರ್ಗೆ ಬಂದು ಅಲ್ಲಿ ಅವರಿದ್ದರು, ಹೀರೋ ಮತ್ತು ಇವರಿದ್ದರು, ಮಿಕ್ದವ್ರು ಯಾರೂ ಇರಲಿಲ್ಲ ಅಲ್ಲಿ, ಎಲ್ಲ ಹೋಗ್ಬಿಟ್ಟಿದ್ರು. ಸೊ ಅಲ್ಲಿ ಅವ್ರದ್ದು ಗನ್ನೆಲ್ಲ ಸೀಸ್ ಮಾಡಿಕೊಂಡ್ರು. ಅವ್ರ ಕಾರಲ್ಲಿ ಗನ್ ಇದ್ದಿದ್ದರಿಂದ ಕಾರ್ ಸೀಸ್ ಮಾಡಿಕೊಂಡ್ರು. ಆ ನಂತರದಲ್ಲಿ ನನ್ನ ಹತ್ರ ಕೇಳಿದ್ರು ಅವರು. ನಾನು ಅಂದೆ, ಸರ್ ಕಾಂಪ್ರಮೈಸ್ಗೆ ಹೋಗೋಣ, ಲೈಫಲ್ವ ಸರ್, ಯಾರದೇ ಆದರೂ ನಂದು ಲೈಫೇ ಅವ್ರದ್ದು ಲೈಫೇ ಅಲ್ವ, ತೊಂದರೆ ಬೇಡ ಅಂತ. ಅವರು ಅಂದರು ಬೇಕಾ ಅಂತ. ಇಲ್ಲ ಸರ್ ಒಂದು ಸತಿ ಮಾತಾಡಿ ಅಂದಾಗ ಸರಿ ಅಂತೇಳಿ ಅವರು ಕರೆದುಬಿಟ್ಟು ಮಾತಾಡ್ಸಿದ್ರು. ಏನಪ್ಪ ಮಾತಾಡ್ತೀಯಾ, ಮಾತಾಡು ಅಂತ. ಸೊ ಅಲ್ಲಿ ಆತ ಮತ್ತೆ ಏಕವಚನದಲ್ಲಿ ನನಗೆ ಇದು ಮಾಡಿದ್ರು. ಅದು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಒಂಥರ ಸರಿ ಅನ್ನಿಸ್ಲಿಲ್ಲ.
ಹ್ಮ್
ನಾನು ಇಲ್ದಿದ್ದಾಗ, ನಾನು ಇದ್ದಾಗಲೇ ಈಗ ಮಾತಾಡ್ತೀರಲ್ರಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಇಲ್ಲ ನೀವು ಕೊಡಿ ಕಂಪ್ಲೇಂಟು ಅಂತ ಬರೆಸ್ಕೊಂಡ್ರು. ಅದಾದಮೇಲೆ ಮಹಾಜರ್ ಮಾಡಿದ್ರು. ಮಹಾಜರ್ ಆದ ನಂತರ ಮೂರು ಗಂಟೆ ಮೂರುವರೆ ಅವ್ರನ್ನ ಅರೆಸ್ಟ್ ಮಾಡಿದ್ರು ಸರ್.
ಓಕೆ, ಸೊ ಈ ಪ್ರೊಸೀಜರ್ ಈಗ ಇವೆಲ್ಲ ಇತ್ತೀಚೆ ಇವಾಗ ಮೊನ್ನೆ ನಡೆದಂಥ ಘಟನೆ ಅಲ್ವಾ?
ಈಗ ಸರ್, ಹಾಂ ಹಾಂ ಸರ್, ಹಾಂ
ಸೊ ಇದು ಸಿನಿಮಾಗೆ ಆರು ಲಕ್ಷ ಅವ್ರು ಕೊಟ್ಟಿದ್ರು, ಆರು ಲಕ್ಷ ಕೇಳಿದ್ರು, ಇವೆಲ್ಲ ಇದೆ. ಈ ಸಿನಿಮಾ ಅಂತ ಒಂದು ಶುರು ಆಗಿದ್ದು ಯಾವಾಗ? ನಿಮ್ಮ ಅವರ ಪರಿಚಯ ಯಾವಾಗಿಂದ? ಇಲ್ಲ ಫಸ್ಟ್ ಅವರೇ ನಾನು ಸಿನಿಮಾ ಮಾಡ್ತೀನಿ ಅಂತ ನಿಮಗೆ ದುಡ್ಡು ಕೊಟ್ಟಿದ್ದಲ್ಲ, ಹೆಂಗೆ ಸ್ಟಾರ್ಟಿಂಗ್ ಬಂದಿದ್ದು ಹೆಂಗೆ ಇದು?
ಸರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಬಂದು ನಂತರ, ಅದು ಮುಂಚೆನೂ ಒಂದು ನಾಲ್ಕೈದು ಸತಿ ಬಂದು ಸಿಕ್ಕಿದ್ರು ನನಗೆ, ಮಾತಾಡಿದರು.
ಹ್ಮ್
ಸೊ ನಂದು ಹಿಂದಿನ ಸಿನಿಮಾ ರಿಲೀಸ್ ಆದ ನಂತರ ಇವರು ನನ್ನ ಹುಡ್ಕೊಂಡು ಬರ್ತಾರೆ. ಒಂದು ಥ್ರೆಡ್ ಇರುತ್ತೆ ಅವ್ರ ಹತ್ರ, ಅದನ್ನು ಕತೆ ಮಾಡಬೇಕು ಅಂತ ಬಂದಾಗ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲಲ್ಲಿ ಮಾಳಗಾಳದಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮಾಡ್ತಾರೆ. ಅಲ್ಲಿಗೆ ರೈಟರ್ಸ್ನೆಲ್ಲ ಕರೆಸ್ತೀನಿ. ಕರೆಸ್ಬಿಟ್ಟು ಕತೆ ಸ್ಟಾರ್ಟ್ ಮಾಡ್ಕೊತೀನಿ. ಕತೆ ಸ್ಟಾರ್ಟ್ ಆಗುತ್ತೆ. ಒಂದು ಫೋರ್ ಫೈವ್ ಇಯರ್ಸ್ ಕತೆನ ಮೂವ್ ಮಾಡ್ತೀನಿ. ಅಲ್ಲಿ ಆಫೀಸ್ ಖರ್ಚಿರ್ಬೋದು, ಬಾಡಿಗೆ ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ವಾಟ್ರ್ ಬಿಲ್ ಇರ್ಬೋದು, ಊಟ ತಿಂಡಿ ಎಲ್ಲ ಅವರೇ ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ನಮ್ಮದೆಲ್ಲ ಇದೇ ಇದೇ ಜೀವನ sir, it's a source of ಇನ್ಕಮ್ಮೇ ನಮಗಿದು.
ಹೌದು ಹೌದು.
ಸೊ ಅವರೇ ನೋಡಿಕೊಂಡ್ರು ನಾ ಅವರೇ ಅವರೇ ಅವರೇ.
ಕತೆ ಶುರು ಮಾಡಿಸಿದವ್ರೆ.
ಸೊ ನಮಗೆ ಸ್ಯಾಲ್ರಿ ಗೀಲ್ರಿ ಕೊಟ್ಕೊಂಡು, ರೈಟರ್ಸ್ ಸ್ಯಾಲ್ರಿ ಕೊಟ್ಕೊಂಡು ಮೂವ್ ಆದರು. ಅವಾಗ ಇನ್ನೂ ಪ್ರೊಡ್ಯೂಸರ್ ಬಂದಿರಲಿಲ್ಲ. ಒಂದು ಐದಾರು ತಿಂಗಳಾದಮೇಲೆ ಕತೆ ಹ್ಯಾಂಡಿಗೆ ಬಂತು. ನಾ ಎಲ್ಲ ಕತೆ ಎಲ್ಲ ಬಾಂಡ್ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಎಲ್ಲ ರೆಡಿಯಾಗಿತ್ತು. ಅದಾದಮೇಲೆ ರೈಟರ್ಸ್ ಮತ್ತೆ ಇಟ್ಕೊಂಡು ಮೂವ್ ಆಗೋಕ್ಕಲ್ಲ, ಸ್ಯಾಲ್ರಿ ಕೊಟ್ಕೊಂಡು ಅವ್ರನ್ನ ಅಲ್ಲೇ ಬಿಟ್ವಿ. ಅದಾದಮೇಲೆ ನಾನು ಅವ್ರ ಜೊತೆಗೆ ಇದ್ದೆ, ಏನು ಪ್ರೊಡ್ಯೂಸರ್ ಹುಡ್ಕೋದು, ಅವರೆಲ್ಲಿ ಕರ್ಕೊಂಡು ಹೋಗ್ತಾರೆ, ಇದು ಮಾಡೋದು. ಸೊ ಹೀಗೆ ಫೆಬ್ರವರಿ ತನಕನೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ತನಕ ಹೀಗೆ ಹೋಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುಮಾರಸ್ವಾಮಿ ಅಂತ ಅವ್ರ ಕಡೆಯವರೇ, ಹಾಸನ್ ಅವರು. ಸೊ ಅವರು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬರ್ತಾರೆ. ನಾನು ಅವ್ರಿಗೆ ಕತೆ ಹೇಳಿ ಒಪ್ಪಿಸ್ತೀನಿ. ಅದಾದಮೇಲೆ ಏಪ್ರಿಲಿಂದ ಅವರು ಚಂದ್ರ ಲೇಔಟ್ ಏನು ಘಟನೆ ನಡೀತು ಆ ಆಫೀಸ್ ಮಾಡಿಕೊಡ್ತಾರೆ. ಸೊ ಇಲ್ಲಿ ತನಕ ಪಾಪ ಅವರು ಕೊಟ್ಟಿದ್ದಾರೆ, ಯಾರು, Tandav Ram. ಸೊ ಅದೇ ಆರು ಲಕ್ಷ, ಅದು ಆರು ಲಕ್ಷ ಅದು. ಅದಾದ ನಂತರ ಏನಾಗುತ್ತೆ, ಕುಮಾರಸ್ವಾಮಿ ಅವರು ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇವರೇ ಮುಂದಾಳತ್ವ ಎತ್ಕೊಳ್ತಾರೆ, ಅಂದರೆ ಇವರೇ ಪ್ರೊಡಕ್ಷನ್ ಇನ್ಚಾರ್ಜ್ ಎತ್ಕೊಳ್ತಾರೆ. ಸೊ ಅವರು ಇವ್ರಿಗೆ ಹಾಕ್ತಾ ಇರ್ತಾರೆ, ಇವರು ಹುಡುಗರಿಗೆ, ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಕನ್ವೀನಿಯನ್ಸು ನನಗಾಗಿರ್ಬೋದು, ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಮೂವ್ ಆಗ್ತಾರೆ ಸರ್. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ತನಕನೂ ಕೂಡ ಸಿನಿಮಾ ಆಗಲ್ಲ. ಸೊ ನನಗೆ ಯಾಕೆಂದರೆ ನಾವೆಲ್ಲ ಎರಡೆರಡು ಮೂರು ಮೂರು ವರ್ಷ ಕಾಯ್ಕೊಂಡು ಕೂತ್ಕೊಂಡ್ರೆ ಜೀವನ ನಡೆಯಲ್ಲ ಸರ್. ನಾನು ಅವರಿಗೆ ಬಲವಂತ ಮಾಡ್ತೀನಿ, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಇಲ್ಲ ಸರ್ ಹಿಂಗಾದ್ರೆ ಆಗಲ್ಲ, ದಯವಿಟ್ಟು ಮೂವ್ ಮಾಡಬೇಕು, ಇಲ್ಲ ತುಂಬ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ಅಟ್ಲೀಸ್ಟ್ ಬಿಟ್ಬಿಡಿ ಅತ್ಲಾಗಿ, ನಾನು ಅವ್ರು ಬೇರೆ ಕಡೆ ಹೋಗ್ತೀನಿ ಅಂತ ಫೋರ್ಸ್ ಮಾಡ್ತೀನಿ. ಆವಾಗ ಒಂದು ಟೀಸರ್ಗೆ ಅಂತ ಒಂದು ಎರಡು ದಿವಸ ಶೂಟ್ ಮಾಡ್ತೀವಿ. ನಾನು ಆವಾಗ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಅದಾದಮೇಲೆ ಮತ್ತೆ ನಾಲ್ಕೈದು ತಿಂಗಳು ನಿಲ್ಲುತ್ತೆ, ಮತ್ತೆ ನಾಲ್ಕೈದು ತಿಂಗಳು ನಿಲ್ಲುತ್ತೆ. ಮತ್ತೆ ನಾನು ಅವ್ರಿಗಂತ ಸರ್ ಈಗ ಸ್ಟಾರ್ಟ್ ಮಾಡಿ ಮತ್ತೆ ನಿಲ್ಲಿಸಿ ಮತ್ತೆ ಹೆಂಗೆ ಸರ್ ಹಾಗೆ ಹೇಗೆ ಅಂತ ಕೇಳಿದಾಗ, ಇಲ್ಲ ಆಗುತ್ತೆ ಆಗುತ್ತೆ ಅಂದರು. ಇಲ್ಲ ಸರ್ ನಾನು ಬೇರೆ ಸಿನಿಮಾಗೆ ಹೋಗ್ತೀನಿ, ಆಲ್ರೆಡಿ ಈಗ ಎರಡು ಎರಡೂವರೆ ವರ್ಷದಿಂದ ಮೂರು ಮೂರು ಟೀಮ್ ಚೇಂಜ್ ಮಾಡಿದ್ದೀನಿ ಸರ್, ನನ್ನ ರೆಮ್ಯುನರೇಷನ್ ಅಲ್ಲೇ ಹೋಗ್ಬಿಡುತ್ತೆ, ಅರ್ಥ ಮಾಡ್ಕೊಳ್ಳಿ ಸರ್, ಮೂರು ವರ್ಷ ನನ್ನ ಫ್ಯಾಮ್ಲಿ, ಆ ಹುಡುಗರಿಗೆ ತಿಂಗಳ ಸ್ಯಾಲ್ರಿ ಎಲ್ಲ ಕೊಡ್ಕೊಂಡ್ಬೀಳ್ಬೇಕು. ಈಗ ನಾನು ಅಟ್ಲೀಸ್ಟ್ ಬೇರೆ ಹುಡುಗ್ರನ್ನ ಕರೆಸಿ ದಿನಗೂಲಿ ಅಂದರೆ ದಿನಕ್ಕಿಷ್ಟು ಅಂತ ಮಾತಾಡ್ತೀನಿ, ಶೂಟಿಂಗಿಗೆ ಮಾತ್ರ, ಶೂಟಿಂಗಿಗೆ ಬಂದು ಹೋಗ್ಲಿ ಬೇಕಾದರೆ ಮಿಕ್ಕಿದ್ದು ನಾನು ನೋಡ್ಕೊತೀನಿ ಅಂತೇಳಿ ನಾನು ರೆಮ್ಯುನರೇಷನ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ. ಅದಕ್ಕೂ ಒಪ್ಕೊಳ್ತಾರೆ. ಮೇಯಿಂದ ನಾ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು twenty five to thirty days shooting ಮಾಡ್ತೀವಿ ಸರ್, ಚಿಕ್ಕಮಂಗ್ಳೂರಲ್ಲಿ, ಬೆಂಗಳೂರಿನಲ್ಲಿ ಎಲ್ಲ. ಸೊ ಜೂನಲ್ಲಿ ಶೂಟಿಂಗ್ ಎಂಡ್ ಆಗುತ್ತೆ. ಜೂನಲ್ಲಿ ಎಂಡ್ ಆಗಿದ್ದು ಇಲ್ಲಿ ತನಕ ಸ್ಟಾರ್ಟ್ ಆಗಿಲ್ಲ. ಆ ಜೂನಲ್ಲಿ ಏನು ಶೂಟಿಂಗ್ ಆಯಿತು, ಆ ಶೂಟಿಂಗಲ್ಲಿದ್ದಂಥ ಟೆಕ್ನಿಷಿಯನ್ ಪೇಮೆಂಟ್ಸ್ಗಳು ಆಗಲಿಲ್ಲ. ಒಂದು ಎರಡು ಮೂರು ತಿಂಗಳಾದರೂ ಯಾರಿಗೂ ಆಗಲಿಲ್ಲ. ಆಮೇಲೆ ಫೋರ್ಸ್ ಮಾಡಿ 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 ಒಂದಿಷ್ಟು ಜನಕ್ಕೆ ಆಯಿತು. ಅದಾದಮೇಲೆ ಇನ್ನೂ ಒಂದಿಷ್ಟು ಜನಕ್ಕೆ ಆಗಲಿಲ್ಲ. ಇನ್ಚಾರ್ಜರ್ ಇವರಾಗಿದ್ದರಿಂದ ಇವ್ರು ಸ್ವಿಚ್ ಆಫ್ ಮಾಡ್ಕೊಂಬಿಟ್ರು. ಸ್ವಿಚ್ ಆಫ್ ಮಾಡ್ಕೊಂಡಿದ್ದ ತಕ್ಷಣ ಟೆಕ್ನಿಷಿಯನ್ಸ್ ನನಗೆ ಫೋನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆಬ್ವಿಯಸ್ಲಿ ನನಗೆ ಮಾಡ್ತಾರೆ. ಈಗ ಅವರು ಸ್ವಿಚ್ ಆಫ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ನಾನೇ ನನಗೆ ಮಾಡ್ತಾರೆ.
ಡೈರೆಕ್ಟ್ ಆಗಿ
ಸೊ ನಾನು ಪ್ರೊಡ್ಯೂಸರಿಗೆ ಫೋರ್ಸ್ ಆಗ್ತಾಯಿದ್ದೆ, ಸರ್ ಬನ್ನಿ, ಯಾಕೆಂದರೆ ಆರು ತಿಂಗಳಾದರೂ ಬರಲಿಲ್ಲ ಅವರು, ಈ ಸೈಡ್ ಬಂದಿರಲಿಲ್ಲ, ಬರ್ತಾ ಇರಲಿಲ್ಲ ಅವರು, ಎಲ್ಲ ಇವರು ಮುಂದಾಳತ್ವ ವಹಿಸ್ತಾ ಇದ್ದಿದ್ದರಿಂದ. ಸೊ ಬನ್ನಿ, ನೀವು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ, ಅಟ್ಲೀಸ್ಟ್ ಬಂದು ಹೇಳಿ. ಯಾಕಂದ್ರೆ ದಿನಗೂಲಿ ಕಾರ್ಮಿಕರು ಪಾಪ ಅವ್ರು ಎಲ್ಲೋ ಸಾಲ ಸೋಲ ಮಾಡ್ಕೊಂಡು ಬಂದಿರ್ತಾರೆ ಸರ್, ಬಡ್ಡಿ ಕಟ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ. ಒಂದು ತಿಂಗಳು ಎರಡು ತಿಂಗಳು ಏನೋ ತಡ್ಕೊಳ್ತಾರೆ ಸರ್. ಈ ರೀತಿ ಆರು ಏಳು ತಿಂಗಳು ಅಂದಾಗ ವ್ಯಕ್ತಿಗಳಿಗೆ ಹಿಂಸೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಇದು ಮಾಡಿದ್ರು ಕೂಡ ಡಿಲೇ ಆಗ್ತಾನೆ ಇತ್ತು. ಸೊ ಮೊನ್ನೆ ಅವರು ನಾನು ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ. ಸೊ ಬರ್ತಾಯಿದ್ದೀನಿ ಅಂದಾಗ ಅವತ್ತೇ ಹದಿನೆಂಟನೇ ತಾರೀಕು ನಾನು ನಿಮ್ಗನ್ನಲ್ಲ ಅದು ನಡೀತು ಸರ್.
ಸರ್, ಈಗ ಓಕೆ, ಇವೆಲ್ಲ ಒಂದು ಪ್ರೊಸೀಜರ್ ಆಗುತ್ತೆ. ಮೊನ್ನೆ ಆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಸೊ ಸಿನಿಮಾ ಅನ್ನೋದು ಒಂದು ಕಡೆ ಬಿಟ್ರು ಒಂದು ಕುಟುಂಬ ಅಂತ ಬಂದಾಗ ನೀವೇ ಒಂದು ಆಧಾರ ಸ್ತಂಭ ಆಗಿರ್ತೀರ. ಅವತ್ತೊಂದು ಫೈರ್ ಆಯಿತು, ಏನೋ ನೀವು ತಡೆದಿದ್ದಕ್ಕೆ ಮಿಸ್ ಫೈರ್ ಆಗಿ ಬೇರೆ ಕಡೆ ಫೈರ್ ಆಗಿದೆ. ಅಕಸ್ಮಾತ್ ಯಾರು ತಡಿಲಿಲ್ಲ, ನೀವು ತಪ್ಪಿಸ್ಕೊಳ್ಳಿಲ್ಲ ಅಂತಿದ್ರೆ ನಿಮ್ಮ ಮೇಲೆ ಫೈರ್ ಆಗಿರೋದು. ಇವತ್ತು ನೀವು ಮಾತಾಡೋಕ್ಕೂ ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ. ಸೊ ಆ ಅಕಸ್ಮಾತ್ ಅದೇನಾದ್ರೂ ಪರಿಸ್ಥಿತಿ ಆಗಿದ್ರೆ ಹೆಂಗಿತ್ತು ನಿಮ್ಮ ಪರಿಸ್ಥಿತಿ, ಹೆಂಗಿತ್ತು ನಿಮ್ಮ ಹೆಂಡತಿ ಮಕ್ಕಳು?
ಹಾಂ ಸರ್, ಕೆಲವೊಂದು ಸತಿ ಅನಿಸುತ್ತೆ ಸರ್. ಯಾಕೆಂದರೆ ಎಮ್ ಎ ಎಲ್ಲ ಮಾಡಿಕೊಂಡು ಒಂದು ಕನಸು ಕಟ್ಕೊಂಡು ಬಂದಿರ್ತೀವಿ ಸರ್. ಆ ನೋಡಿ ಅದು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಟಪ್ ಅಂತ ಹೊಡೆದು ಬಿಡ್ತಾರೆ. ಏನು ಬೇಕಾದ್ರೂ ಆಗುತ್ತೆ. ಯಾಕೆಂದರೆ ನಮ್ಮನ್ನ ನಂಬ್ಕೊಂಡು ಒಂದು ಜೀವ ಬಂದಿರುತ್ತೆ, ನಾವು ನಮ್ಮನ್ನ ನಂಬ್ಕೊಂಡು ಒಂದು ಇದು ಇದಾಗಿರುತ್ತೆ, ಒಂದು ಲೈಫ್ ಇರುತ್ತೆ ಅನಿಸುತ್ತೆ. ದೇವ್ರ ದಯೆ ಅಂತ ಅನಿಸುತ್ತೆ. ಆಗಬಾರ್ದಿತ್ತು. ಆದರೂ ನಾನು ನಾನು ಅದೇ ಸರ್ ಅವ್ರಿಗೆ ಇನ್ಸ್ಪೆಕ್ಟ್ರಿಗೆ ಅಂದೆ, ಒಂದು ನಿಮಿಷ, ಇನ್ಸ್ಪೆಕ್ಟ್ರಿಗೆ ಅಂದೆ ನಾನು, ಸರ್ ಬೇಡ, ಯಾಕೆಂದ್ರೆ ಲೈಫ್ ಅಲ್ವಾ ಸರ್, ಪಾಪ ಆತನೂ ಪಾಪ ಹೀರೋ ಆಗಬೇಕು ಅಂತ ಬಂದವನು ಸರ್, ಪಾಪ ಏನೋ ಆತ ಚೂರು ಒಂದು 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 ಟೈಮ್ ಅದು ಒಂದು ಪರಿಸ್ಥಿತಿ ಸಿಟ್ಟು ಬಂದಿರ್ಬೋದು, ಒಂದು ತಪ್ಪು ಮಾಹಿತಿ ಸಿಕ್ಕಿರಬಹುದು, ಆಗತ್ತೆ ಕೆಲವೊಂದು ಸತಿ ಸ್ನೇಹಿತರ ಮಧ್ಯೆನೂ ಆಗುತ್ತೆ, ಫ್ರೆಂಡ್ಸ್ಗಳ ಮಧ್ಯೆ ಆಗುತ್ತೆ, ಮನೆಯವ್ರ ಮಧ್ಯೆ ಆಗುತ್ತೆ. ಒಂದು ಮಾತು ಬಂದಿರ್ಬೋದು, ತಪ್ಪು ತಿಳುವಳಿಕೆಯಲ್ಲಿ ಪರಾಮರ್ಶೆ ಮಾಡ್ದೇನೆ, ಹಿಂದೆ ಮುಂದೆ ನೋಡ್ದೇನೆ ಆಪಾದನೆಗಳು ನನ್ನ ಮೇಲೆ ಬಂದಿರ್ಬೋದು, ಅದಕ್ಕೆ ನಾನು ಮಾತಾಡಿರ್ಬೋದು, ಇನ್ನೊಂದು ಮತ್ತೊಂದು ಟೆಕ್ನಿಷಿಯನ್ ಪೇಮೆಂಟ್ ಇರ್ಬೋದು, ನಾನು ಫೋರ್ಸು ಮಾಡಿರ್ಬೋದು. ಆದರೆ ಯಾವುದು ಕೂಡ ವೈಯಕ್ತಿಕವಾಗಲ್ಲ. ಯಾಕೆಂದರೆ ಒಂದು ಒಂದು ಟೀಮ್ ಅಂದಾಗ ನಾನು ಎಲ್ಲರನ್ನೂ ನೋಡ್ಬೇಕಾಗುತ್ತೆ, ಬರೀ ಹೀರೋ ಪ್ರೊಡ್ಯೂಸರ್ ನಾನು ಅಂತ ಅಲ್ವಲ್ಲ ಸರ್. ಒಬ್ಬ ಪ್ರೊಡಕ್ಷನ್ ಬಾಯಿಂದ ಹಿಡಿದ್ಬಿಟ್ಟು ಒಬ್ಬ ಕ್ಯಾಮ್ರಾಮ್ಯಾನ್ ಅಸಿಸ್ಟೆಂಟ್ ತನಕನೂ ಕೂಡ ನಮ್ಮ ಜವಾಬ್ದಾರಿ, ಒಂದು ಮನೆ ಥರ ಇರ್ತೀವಿ ನಾವು ಅಲ್ವಾ. ಸೊ ಅಲ್ಲಿ ನಾನು ಕೇಳಿದಾಗ ಅವ್ರಿಗೂ ಟ್ರಿಗರ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಆಗಿರ್ಬೋದು ಸರ್.
ಬಟ್ ಅವತ್ತು ನಾನು ಹೋಗಲಿ, ಯಾಕೆಂದರೆ ಪಾಪ ಅವ್ರಿಗೂ ಒಂದು ಕನಸಿರುತ್ತೆ, ನನಗೂ ಒಂದು ಕನಸಿರುತ್ತೆ ಅಂಥೇಳಿ ನಾನು ಪೊಲೀಸರಿಗೆ ಇದು ಮಾಡಿದೆ. ಅದೊಂದು ಅವಕಾಶ ಯೂಸ್ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತೇನೋ ಅಂತ ಅನ್ನಿಸ್ಬಿಡ್ತು ಸರ್ ನನಗೆ. ಅದೊಂದು ಅವಕಾಶ ಯೂಸ್ ಮಾಡ್ಕೊಂಡಿದ್ರೆ ಇವತ್ತು ಇಷ್ಟೆಲ್ಲ ಬೇಡವಾಗಿತ್ತೇನೋ ಅಂತ ಅನ್ನಿಸ್ತು ಸರ್.
ಬಟ್ ಆ ಇನ್ಸಿಡೆಂಟ್ ಆಯ್ತು ಅಂತಂದ್ರೆ ನೀವು ಮನೇಲಿ ಬಂದು ಹೇಳ್ಕೊಂಡಾಗ ಫಸ್ಟ್ ನಿಮ್ಮ ವೈಫ್ ರಿಯಾಕ್ಷನ್?
ಸರ್ ನನ್ನ ಕೈಕಾಲು ನಡುಗ್ಬಿಡ್ತು ಸರ್. ನಾನು ಹೇಳಿದೆ, ಎಲ್ಲ ಹೇಳ್ದಾದ್ಮೇಲೆ ನನಗಿಂತ ಧೈರ್ಯ ಅವಳು ತೋರಿಸ್ಬಿಟ್ಲು. ಬನ್ನಿ, ಆಗಲ್ಲ, ಬನ್ನಿ, ಕೊಡಿ ದುಡ್ಡು ಕೊಡಿ. ಎಲ್ಲಿ ಎಲ್ಲಿದೆ? ಇಲ್ಲ, ಇದ್ದರೆ ಓಕೆ ಸರ್ ಅಲ್ವಾ, ಇದ್ದರೆ ಓಕೆ. ಏಕೆಂದರೆ ಈಗ ಬೆಳೀತಾ ಇರುವಂಥವ್ರು ನಾವೆಲ್ಲ. ಈಗ ಈಗ ಜನ ಓ ಟಿ ಟಿ ಅದು ಇದು ಬಂದು ಸಿನಿಮಾ ಥಿಯೇಟ್ರಿಗೆ ಬರೋದೇ ತುಂಬ ರೇರ್, ತುಂಬ ಕಷ್ಟ ಒಬ್ಬ ನಿರ್ದೇಶಕ ನಿಂತ್ಕೊಳ್ಳೋದು. ಸೊ ಇಂಥ ಟೈಮಲ್ಲಿ ಟೈಮ್ ವೇಸ್ಟ್ ಆಗಿದೆ ಮೂರು ವರ್ಷ, ಅದ್ರ ಜೊತೆಗೆ ಅಲ್ಲಿ ಖರ್ಚು ಮಾಡಿರೋ ದುಡ್ಡು ಕೊಡು ಅಂತ ಕೇಳಿದಾಗ ಎಲ್ಲಿ ಎಲ್ಲಿಗೆ ಹೋಗೋದು? ನಮಗೆಲ್ಲ ಸೋರ್ಸ್ ಆಫ್ ಇನ್ಕಮ್ ಇರಲ್ಲ. ನಾವೇನೋ ಒಂದು ವ್ಯವಹಾರ ಮಾಡಿಕೊಂಡು ಹಾಬಿ ಥರ ಬಂದವರಲ್ಲ, ಎಲ್ಲ ಬಿಟ್ಟು ಎಲ್ಲ ತೊರೆದು ಬಂದು ನಿಂತವ್ರು ನಾವು. ಸೊ ಆ ಭಯ, ಆ ನಡುಕ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಕೆ ನನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾಳೆ, ಬನ್ನಿ, ಬೇಡ, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಸಪೋರ್ಟ್ ಇರುತ್ತೆ ಅಂತ ಕರ್ಕೊಂಡು ಹೋದ್ರು ಸರ್. ಇಷ್ಟೆಲ್ಲ ಆಯಿತು.
ಓಕೆ, ಈಗ ನಿರ್ಮಾಪಕರ ಸಂಘಕ್ಕೆ ಏನಾರ ಕಂಪ್ಲೇಂಟು ಏನಾದ್ರು ಮಾತಾಡಿದ್ರೆ?
ಹಾಂ ಸರ್, ಅದು ನಾಳೆ ಒಂದು ರೌಂಡ್ ಹೋಗಿ ಬರ್ತೇನೆ ನಾನು, ಒಂದು ಸತಿ ಮಾತಾಡ್ತೇನೆ ಅಲ್ಲಿ ಎಲ್ಲ ಹೋಗ್ಬಿಟ್ಟು. ಯಾಕೆಂದರೆ ನಾನು ಕೊಡೋದಕ್ಕಿಂತ ಮುಂಚೆನೂ ಕೂಡ ಚೇಂಬರ್ಗೆ ಒಂದು ಮಾತು ಹೇಳಿದ್ದೆ, ನಾ ಹೋಗಿ ಬರ್ತೀನಿ, ಹೋಗ್ಬಿಟ್ಟು ಎಲ್ಲ ಮಾತಾಡ್ತೀನಿ, ಒಂದು ಎರಡು ದಿವಸ ಆಗಲಿ ಅಂತ ಇದ್ದೆ. ಶುಕ್ರವಾರ ನಾಳೆ ಹೋಗ್ಬಿಟ್ಟು ಒಂದು ಸತಿ ಮಾತಾಡ್ಕೊಂಬರ್ತೇನೆ ಸರ್.
ಸೊ ಇಷ್ಟೊಂದೆಲ್ಲ ಆಗಿದೆ, ಇಷ್ಟೊಂದು ಇನ್ಸಿಡೆಂಟ್ ಎಲ್ಲ ಆಗಿದೆ, ಮುಂದೆ ಸಿನಿಮಾ ಆಗುತ್ತೋ ಬಿಡುತ್ತೋ ಅನ್ನೋದೇನಾದ್ರೂ ಇದೆಯಾ? ಇಲ್ಲ ಅಕಸ್ಮಾತ್ ಎಲ್ಲ ಓಕೆ ಅಂತ ಬಂದ್ರೆ ಮತ್ತೆ ಸಿನಿಮಾ ಕಂಟಿನ್ಯೂ ಆಗುತ್ತೆ, ಇಲ್ಲ ಸಿನಿಮಾ ಅಲ್ಲೇ ನಿಂತಿದ್ ಲೆಕ್ಕ ನಾನು?
ಸರ್ ಇಲ್ಲ ಸರ್, ಯಾಕೆಂದರೆ ಒಂದು ಗಾದೆ ಇದೆ ಸರ್, ಅಪ್ಪ ಅಮ್ಮನ ಜಾಗದಲ್ಲಿ ಕೂಸು ಬಡವಾಯಿತು ಅಂತ. ಪಾಪ ಆ ಮನುಷ್ಯ ಏನು ಸರ್ ಮಾಡಿದ್ದಾನೆ ಪ್ರೊಡ್ಯೂಸರ್ ಅಲ್ವಾ?
ಹ್ಮ್ ಹ್ಮ್
ಒಂದು ರೂಪಾಯಿ ಎರಡು ರೂಪಾಯಿ ಅಲ್ವಲ್ಲ ಸರ್, ಈಗ ಕೋಟ್ಯಾಂತರ ರೂಪಾಯಿ ಖರ್ಚಿರುತ್ತೆ.
ಹ್ಮ್ ಹ್ಮ್ ಎಷ್ಟು ಖರ್ಚು ಮಾಡಿದ್ದೀರಿ ನೀವು?
ಆಗಿದೆ ಸರ್, ಹ್ಞೂ ಆಗಿದೆ, ತುಂಬ ಆಗಿದೆ. ಯಾಕೆಂದರೆ ದೊಡ್ಡ ದೊಡ್ಡ ನಟರಾಗಿರೋದ್ರಿಂದ ತಾರಾ ಅವರು, ಉಮಾಶ್ರೀ ಅವರು, ರವಿಶಂಕರ್ ಅವರು, ಆನಂತರ ಚರಣ್ ರಾಜ್ ಸರು, ಅದಾದಮೇಲೆ ದೊಡ್ಡ ದೊಡ್ಡವ್ರು ತಬ್ಲಾ ನಾನ್ ಇರ್ಬೋದು, ಧರ್ಮ ಇರ್ಬೋದು, ತುಂಬ ಇಪ್ಪತ್ತಾರು ಇಪ್ಪತ್ತೆಂಟು ಜನ.
ಹ್ಮ್ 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 ಹ್ಮ್
ಯಾಕೆಂದರೆ ಒಂದು ಜಾಯಿಂಟ್ ಫ್ಯಾಮ್ಲಿ ಕತೆ. ಸೊ ತುಂಬ ಆಗಿದೆ ಪಾಪ, ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಆಗಿದೆ.
ಹ್ಮ್
ಸೊ ಖರ್ಚಾಗಿರುತ್ತೆ. ಸೊ ನಾವು ನಮ್ಮ ನಮ್ಮ ಜಗಳಕ್ಕೆ ಪಾಪ ಅವ್ರು ಇದು ಮಾಡ್ಕೊಳ್ಳೋದು ಬೇಡ. ಆ ರೀತಿ ಬಂದಾಗ ನಾನು ಏನೇ ಇರ್ಬೋದು ಅದನ್ನು ಸೈಡಿಗೆ ಇಡ್ತೀನಿ. ಅವರು ಅಷ್ಟೇ, ಆ ಏನು ದ್ವೇಷ ಇದನ್ನು ಸೈಡಿಗಿಟ್ಟು ಮಾಡ್ಕೊಂಡು ಹೋಗ್ತೀನಿ ಅಂದರೆ ಮುಚ್ಚಳಿಕೆ ಪತ್ರ.
ಬಟ್
ಮಾಡೋಣ ಬಿಡಿ ಸರ್, ಒಬ್ರಿಗೆ ಒಳ್ಳೇದಾಗುತ್ತೆ ಅಂದರೆ ಮಾಡೋಕ್ಕೇನಂತೆ ಅಲ್ವಾ? ಏನು ಸಂಸಾರ ಮಾಡಬೇಕಾ ಪಾಪ? ಇನ್ನೊಂದು ವರ್ಷ ಮುಗಿಸ್ಬಿಟ್ಟು ಆ ಯಪ್ಪಂಗೂ ಲಾಸ್ ಆಗ್ದಂಗೆ ನೋಡ್ಕೊಂಡು ಹೋಯ್ತು ಅಂದರೆ ಒಬ್ಬ ಪ್ರೊಡ್ಯೂಸರ್ಗೆ ಒಬ್ಬ ಪ್ರೊಡ್ಯೂಸರ್ನ ಉಳಿಸ್ದಂಗಲ್ವ ನಾವು ಇಂಡಸ್ಟ್ರಿಗೆ.
ಸರ್, ಈಗ ನೀವು ಕೂಡ ಒಬ್ಬ ನಿರ್ದೇಶಕರು, ಕನ್ನಡ ಚಿತ್ರರಂಗದ ನಿರ್ದೇಶಕರು, ಎರಡು ಸಿನಿಮಾನ ಕೊಟ್ಟಿದ್ದೀರಾ, ಇದು ನಿಮ್ಮ ಮೂರನೇ ಸಿನಿಮಾ. ಸೊ ಈ ಮೂರನೇ ಸಿನಿಮಾದಲ್ಲಿ ನಮ್ಮ ನಿರ್ದೇಶಕರಿಗೆ ಹೀಗೆ ಆಗಿದೆ ಅಂತ, ಸೊ ನಿಮ್ಮ ಹಿಂದೆ ನಿಮ್ಮ ಪರವಾಗಿ ಯಾರು ನಿಂತಿದ್ದಾರಾ ನಮ್ಮ ಇಂಡಸ್ಟ್ರಿಯಿಂದ?
ಆ ಯಾರು ಈಗ ನನಗೆಲ್ಲ ಫೋನ್ ಮಾಡಿದ್ದಾರೆ, ಹಿಂಗೆ ಆಗಬಾರ್ದು ಸರ್, ಒಳ್ಳೆಯದು, ಏನು ಟೆನ್ಷನ್ ತೊಗೊಬೇಡಿ, ನಾವಿದ್ದೀವಿ ಅಂತ ತುಂಬ ಜನ ಬಂದಿದ್ದಾರೆ. ಅದೇ ಅದು ಅಂತೀನಲ್ಲ ಸರ್, ನಿಂತ್ಕೊಳ್ಳೋದು ಬೇರೆ.
ಹೇಳೋದ್ ಬೇರೆ, ಜೊತೆಲಿ ನಿಂತ್ಕೊಂಡೋದು ಬೇರೆ.
ಅಂದರೆ ಯಾರು ಡೈಲಿ ಸರ್ ಫೋನಲ್ಲಿ ಹೇಳ್ತಾರೆ ಬನ್ನಿ ಅಂತ, ಆದಾಗಲೇ ಗೊತ್ತಾಗೋದು. ಈಗ ನಾಳೆ ಎಲ್ಲಾದರೂ ದೊಡ್ಡದಾಗಿ ಇದಾಗಿ ಅಥವಾ ಎಲ್ಲೋ ಪ್ರೆಸ್ಸು ಮೀಡಿಯಾದಲ್ಲಿ ಬಂದು ನಿಂತಾಗ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ ಅಂತ. ಬಟ್ ಎಲ್ಲರೂ ಫೋನ್ ಮಾಡಿದ್ದಾರೆ, ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಫೋನ್ ಮಾಡಿ ಏನು ಟೆನ್ಷನ್ ಆಗಬೇಡಿ ಸರ್, ನಾವಿದ್ದೀವಿ. ಆರ್ಟಿಸ್ಟಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ನನಗೆ ಫೋನ್ ಮಾಡಿ ಒಂದು ಧೈರ್ಯನೇ ಹೇಳಿದ್ದಾರೆ ಸರ್, ಈ ಒಂದು ಚೇಂಬರಿಂದನೂ ಸಹಿತ.
ಸರ್, ಈಗ ನೀವು ಅವಾಗಲೇ ಹೇಳ್ತಾ ಇದ್ರಿ, ನಾನು ಏನು ದುಡ್ಡು ಇಟ್ಕೊಂಡ್ ಬಂದವರಲ್ಲ, ನಾವೆಲ್ಲವನ್ನು ಬಿಟ್ಟು ಚಿತ್ರರಂಗಕ್ಕೆ ಬಂದಿದ್ದೀವಿ ಅಂತ. ಚಿತ್ರರಂಗಕ್ಕೆ ಬಂದಿರೋದು ನಾವೊಂದು ಒಂದು ಮೂರು ಹೊತ್ತು ಆರಾಮಾಗಿ ಊಟ ಮಾಡೋಣ, ಜೀವನ ಸಾಗ್ಸೋಣ, ನಮ್ಮ ಕನ್ಸುಗಳನ್ನ ಸಾಕಾರ ಮಾಡ್ಕೋಣ ಅಂತ. ಇಲ್ಲಿ ಬಂದ್ಮೇಲೆ ಜೀವನೇ ಹೋಗೋ ಹಂತಕ್ಕೆ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ಅಂದಮೇಲೆ, ಇಷ್ಟೊಂದೆಲ್ಲ ಆದ್ಮೇಲೂ ಇನ್ನೊಂದು ಕಡೆ ಒಂದು ಕಡೆ ಫ್ಯಾಮಿಲಿ ನೋಡಬೇಕು, ನನ್ನ ಜೀವನ ನೋಡ್ಕೋಬೇಕು, ಇದೆಲ್ಲ ಆದ್ಮೇಲೆ ನನಗೆ ಚಿತ್ರರಂಗ ಮತ್ತೆ ಬೇಕು ಅಂತ ಅನಿಸ್ತಾ ಇದೆ ಹೇಗೆ?
ಹೌದು ಸರ್, ಈಗ ಇದೆಲ್ಲ ನೀವು ಒಂದು ದಿವಸದ್ದು ಹೇಳ್ತಾ ಇದ್ದೀರಾ, ಈ ಕನಸು ಮೂವತ್ತು ವರ್ಷದ್ದು ಸರ್, ಮೂವತ್ತು ಮೂವತ್ತು ವರ್ಷದ ಕನಸು. ಸಣ್ಣ ಘಟನೆಯಿಂದೆಲ್ಲ ಹೋಗುವಂಥದ್ದಲ್ಲ. ಅಷ್ಟಿಲ್ದಲ್ಲಿ ಸರಸ್ವತಿ ಎಲ್ಲರಿಗೂ ಕೈ ಚಾಚಿ ಕರೆಯಲ್ಲ ಸರ್. ಸ್ಥಾನ ಸಿಕ್ಕಿದೆ, ಉಳಿಸ್ಕೊಂಡು ಹೋಗೋಣ ಸರ್. ಸಮಸ್ಯೆಗಳು ಬರ್ತದೆ, ಯಾರಿಗೆ ಬಂದಿಲ್ಲ ಹೇಳಿ? ಖಂಡಿತವಾಗ್ಲೂ ಬಂದಿದೆ ಅಲ್ವಾ? ಇದ್ರಿಗಿಂತ ದೊಡ್ಡ ದೊಡ್ಡದಾಗೇ ಬಂದಿದೆ ಅಲ್ವಾ? ಆದರೆ ಸ್ವಲ್ಪ ತಗ್ಗಿ ಬಗ್ಗಿ ಹೋದರೆ ಎಲ್ಲ ಸರಿ ಆಗುತ್ತೆ. ಈ ಯಾವ ಕ್ಷೇತ್ರಕ್ಕೆ ಹೋದರೂ ಏನು ಬೇಕಾದ್ರೂ ಆಗ್ಬೋದು. ಏನು ಇಲ್ಲಿ ಇಲ್ಲಿ ಮಾತ್ರ ಹಿಂಗಾಗುತ್ತೆ, ಇನ್ನೊಂದು ಕಡೆ ಹೋದರೆ ಏನೂ ಆಗಲ್ಲ, ಹಾಗಿಲ್ವಲ್ಲ. ಪರಿಸ್ಥಿತಿಗಳು ಎಲ್ಲಿ ಬೇಕಾದರೂ ಚೇಂಜ್ ಆಗ್ತದೆ ಅಲ್ವಾ? ಆ ರೀತಿ ಪರಿಸ್ಥಿತಿಗಳು ಹೆದರೋದಾದರೆ ಎಲ್ಲೂ ಬದುಕೋಕ್ಕಾಗಲ್ಲ. ಆ ರೀತಿ ಹಿಂದಕ್ಕೆ ಹೆಜ್ಜೆ ಇಡೋದ್ಕಿಂತ ಮುಂದಕ್ಕೆ ಹೆಜ್ಜೆ ಇಟ್ಕೊಂಡು ಹೋದರೆ ಗುರಿ ಕಾಣ್ಬೋದು.
ಸದ್ಯಕ್ಕೆ ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಏನು ಹೇಳ್ತಿದ್ದಾರೆ?
ಭಯ ಅಷ್ಟೇ ಸರ್ ಅವರಿಗೆ, ಏನು ಹಿಂಗಾಗ್ಬಿಡ್ತು ಅಂತ ಭಯ ಇದೆ. ಏನಾಗಲ್ಲ, ಎಲ್ಲರೂ ಇದ್ದಾರಲ್ಲ, ಈಗೇನು ಇದೇನು ಕಾಡ ಸರ್ ಅಲ್ವಾ? ಹಾಂ, ಎಲ್ಲರೂ ಇದ್ದಾರಲ್ಲ, ಕಾನೂನಿದೆ, ಇದಿದೆ, ಕಾನೂನಿಗೆ ಹಾಕಿದ್ದೀವಿ, ಎಲ್ಲ ಆಗುತ್ತೆ, ಒಳ್ಳೇದಾಗುತ್ತೆ ಬನ್ನಿ ಸರ್. ಆ ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಸಮಯ ಹೋಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ಹೋಪ್ ಇದೆ, ಆಗಲಿ.
Bharath ಅವರ ನೆಕ್ಸ್ಟ್ ಸ್ಟೆಪ್?
ಗೊತ್ತಿಲ್ಲ ಈಗ ಮುಂದೆ ಏನಾಗುತ್ತೆ ಅಂತ. ರೆಡಿ, ಈಗ ತೀರಾ ಮುಂದಕ್ಕೆ ಯೋಚನೆ ಮಾಡುವಷ್ಟು ಜ್ಞಾನಿನೂ ಅಲ್ಲ, ಹಿಂದೆ ಇರೋದು ಚೇಂಜ್ ಮಾಡೋಕ್ಕೂ ಆಗಲ್ಲ. ಪ್ರೆಸೆಂಟಲ್ಲಿ ಬದುಕ್ತಾ ಇದ್ದೀನಿ, ನೋಡೋಣ ಸರ್, ಏನು ಬಂದರೂ ಕೂಡ ತೊಗೊಂಡು ಹೋಗೋಣ.
Okay sir, thank you so much.
Done sir,
ಇಷ್ಟೊತ್ತು ಫಿಲ್ಮಿ ಬೀಟ್ಗೆ ಆ ಒಂದು ಇನ್ಸಿಡೆಂಟ್ ಬಗ್ಗೆ ಆ, ಒಂದಷ್ಟು ಮಾಹಿತಿಗಳನ್ನ ಕೂಡ ಕೊಟ್ರಿ, ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಒಳ್ಳೇದಾಗಲಿ.
thank you sir.
Thank you. S, ನೋಡಿದ್ರಲ್ಲ ಭರತ್ ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ ಒಂದು ಇನ್ಸಿಡೆಂಟ್ ಹೆಂಗಾಯ್ತು, ಯಾವ ರೀತಿಯಾಗಾಯ್ತು, ಅದ್ರ ಹಿಂದೆ ಇದ್ದಂಥ ಪರಿಶ್ರಮ ಏನು, ಪ್ರತಿಯೊಂದನ್ನು ಕೂಡ ಎಳೆಎಳೆಯಾಗಿ ವಿವರಿಸಿದ್ದಾರೆ. ಸೊ ಒಂದಷ್ಟು ಕನ್ಫ್ಯೂಷನ್ ಇದ್ದಂಥ ಜನರಿಗೆ ಈ ಮೂಲಕ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.